ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ವ್ರತ ಮುಗಿದ ತಕ್ಷಣ ನಮಗೆ ಬರುವಂಥ ಮುಂದಿನ ಹಬ್ಬ ಗೌರಿ ವ್ರತ. ಈ ವರ್ಷ ನಮಗೆ ಗೌರಿ ವ್ರತ ಸೆಪ್ಟೆಂಬರ್ 6ನೇ ತಾರೀಕು ಶುಕ್ರವಾರದ ದಿನ ಬರ್ತಾ ಇದೆ. ಭಾದ್ರಪದ ಶುಕ್ಲ ಪಕ್ಷ ತದಿಗೆ ದಿನ, ಅಂದರೆ ಮೂರನೇ ದಿನ ನಾವು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡ್ತೀವಿ. ಸ್ವರ್ಣಗೌರಿ ವ್ರತವನ್ನು ಸಂಪೂರ್ಣವಾಗಿ ಪಾರ್ವತಿ ದೇವಿಗೆ ಮುಡುಪಾಗಿ ಇಟ್ಟಿರುವಂಥದ್ದು. ಸ್ವರ್ಣಗೌರಿ ದೇವಿ ಪಾರ್ವತಿಯ ಅಪರಾವತಾರ. ಈ ದಿನ ಸ್ವರ್ಣಗೌರಿ ವ್ರತವನ್ನು ಆಚರಿಸಿದವರಿಗೆ ದೀರ್ಘಕಾಲ ಸೌಭಾಗ್ಯವತಿಯ ಒಂದು ವರ, ಅಂದರೆ ಸೌಭಾಗ್ಯ ವರ್ಧನೆ ಆಗುತ್ತೆ, ಯಜಮಾನರ ಆಯಸ್ಸು ವೃದ್ಧಿಯಾಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ಸಂಪತ್ತು ಅನ್ನೋದು ಅಭಿವೃದ್ಧಿ ಹೊಂದುತ್ತೆ ಅಂತ ಹೇಳಲಾಗಿದೆ. ಸಂಸ್ಕೃತದಲ್ಲಿ ಗೌರಿ ಎಂದರೆ ಶ್ವೇತವರ್ಣ ಉಳ್ಳವಳು, ಶ್ಯಾಮಲ ವರ್ಣ ಉಳ್ಳವಳು ಅಥವಾ ಸ್ವರ್ಣ ಬಣ್ಣ ಉಳ್ಳವಳು ಅಂತ ಅರ್ಥ. ಈ ದಿನ ಸಂಪೂರ್ಣವಾಗಿ ಪಾರ್ವತಿ ದೇವಿಗೆ ನಾವು ಅರ್ಪಣೆಯನ್ನು ಮಾಡ್ತೀವಿ. ಕನ್ಯೆಯರು ಈ ಒಂದು ವ್ರತವನ್ನು ಆಚರಣೆ ಮಾಡಿದ್ರೆ ಒಳ್ಳೆಯ ವರದ ಪ್ರಾಪ್ತಿಯಾಗುತ್ತೆ. ಸಂತಾನ ಪ್ರಾಪ್ತಿಯ ಒಂದು ನಿರೀಕ್ಷೆಯಲ್ಲಿ ಇರುವಂಥವ್ರಿಗೆ ಉತ್ತಮ ಸಂತಾನ ಆಗತ್ತೆ. ಯಜಮಾನರ ಆಯಸ್ಸು ವೃದ್ಧಿಯಾಗೋದಕ್ಕೆ ಸುಮಂಗಲಿಯರು ಈ ಒಂದು ವ್ರತವನ್ನು ಶ್ರದ್ಧೆಯಿಂದ ಆಚರಣೆ ಮಾಡಲಾಗುತ್ತೆ. ಪಾರ್ವತಿ ದೇವಿ ಭೂಲೋಕಕ್ಕೆ ಬಂದು ತನ್ನ ತೌರಿನಲ್ಲಿ ಕುಂಕುಮ ಬಾಗಿಣವನ್ನು ತೆಗೆದುಕೊಂಡು ಹೋಗುವ ಈ ಶುಭ ದಿನವನ್ನು ನಾವು ಸ್ವರ್ಣಗೌರಿ ವ್ರತವಾಗಿ ಆಚರಣೆ ಮಾಡ್ತೀವಿ. ಮರುದಿನ ಗಣೇಶನು ತನ್ನ ತಾಯಿಯನ್ನು ಪುನಃ ಕೈಲಾಸಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಬರ್ತಾನೆ.
ಚೌತಿಯ ದಿನ ಭೂಲೋಕಕ್ಕೆ ಬಂದ ಗಣಪನಿಗೆ ನಾವು ಸ್ವಾಗತವನ್ನು ಕೋರ್ತಾ ಅವನಿಗೆ ಇಷ್ಟವಾದ ತಿಂಡಿಗಳನ್ನು ನೈವೇದ್ಯವಾಗಿ ಇಟ್ಟು ಪೂಜೆ ಸಲ್ಲಿಸಿ ನಮ್ಮ ವರಗಳನ್ನು ಬೇಡ್ಕೋತೀವಿ. ಆ ದಿನ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡ್ತೀವಿ. ಇನ್ನು ಸ್ವರ್ಣಗೌರಿ ವ್ರತವನ್ನು ಸರಳವಾಗಿ ಆಚರಣೆ ಮಾಡುವ ವಿಧಾನವನ್ನು ನೋಡೋಣ. ನಿಮ್ಮ ಮನೆಯಲ್ಲಿ ಮಣ್ಣಿನ ಗೌರಮ್ಮನಂದ ತಂದು ಇಟ್ಟು ಪೂಜೆ ಮಾಡುವ ಪದ್ಧತಿ ಇರುವಂಥವರು ಹಬ್ಬದ ಹಿಂದಿನ ದಿನವೇ ನೀವು ಒಳ್ಳೆಯ ಸಮಯವನ್ನು ನೋಡಿಕೊಂಡು ಮಣ್ಣಿನ ಗೌರಮ್ಮನನ್ನು ಮನೆಗೆ ತಂದು ಇಟ್ಕೋಬೇಕಾಗತ್ತೆ. ನೀವು ಹಬ್ಬದ ಹಿಂದಿನ ದಿನವೇ ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ದೇವ್ರ ಮನೆಯನ್ನು ಶುದ್ಧಿ ಮಾಡಿಕೊಂಡು ದೇವರ ಫೋಟೋಗಳು ವಿಗ್ರಹಗಳನ್ನೆಲ್ಲ ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮ ಬಟ್ಟು ಗೆಜ್ಜೆ ವಸ್ತ್ರಗಳನ್ನು ಇಟ್ಟು ಅಲಂಕಾರ ಮಾಡ್ಕೋಬೇಕು. ಇನ್ನು ಹೊಸಲಿಗೆ ಅರಿಶಿನ ಕುಂಕುಮ ರಂಗೋಲಿಗಳನ್ನು ಇಡಬೇಕು. ಬಾಗಿಲಿಗೆ ಮಾವಿನ ಎಲೆ ತೋರಣಗಳಿಂದ ಸಿಂಗಾರ ಮಾಡಬೇಕು. ಹಬ್ಬದ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಗೃಹಿಣಿಯಾದವಳು ಮಡಿ ಸೀರೆಯನ್ನು ಉಟ್ಟು ಕೈಗಳಿಗೆ ಬಳೆಯನ್ನು ತೊಟ್ಟು ಜಡೆಯನ್ನು ಬಾಚಿಕೊಂಡು ಹೂವನ್ನು ಮುಡ್ಕೊಂಡು ವ್ರತದ ಸಿದ್ಧತೆಯನ್ನು ಮಾಡ್ಕೋಬೇಕು. ಇನ್ನು ನೈವೇದ್ಯಕ್ಕೆ ನೀವು ಬೆಲ್ಲದ ಅನ್ನ ಮಾಡ್ಕೋಬೋದು, ಸಜ್ಜಿಗೆ ಮಾಡ್ಕೋಬೋದು, ಅಥವಾ ಒಬ್ಬಟ್ಟಾದರೆ ಹಿಂದಿನ ದಿನವೇ ಮಾಡ್ಕೋಬೇಕಾಗತ್ತೆ. ರವೆ ಉಂಡೆ, ಕರ್ಜಿಕಾಯಿ ನಿಮ್ಮ ಇಚ್ಛೆಯ ಅನುಸಾರ ನಿಮ್ಮ ನೈವೇದ್ಯವನ್ನು ರೆಡಿ ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಬೇಕು. ಮಣ್ಣಿನ ಗೌರಮ್ಮನನ್ನು ಇಡುವಂಥವ್ರು ನೀವು ದೇವ್ರ ಮನೆಯಲ್ಲಾದರೂ ಇಟ್ಟು ಪೂಜೆ ಮಾಡ್ಬೋದು, ಅಥವಾ ನೀವು ಸ್ವಲ್ಪ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳೋರು ಹಾಲ್ನಲ್ಲಿ ಒಂದು ಜಾಗವನ್ನು ನಿಗದಿಪಡಿಸ್ಕೋಬೇಕು. ಗೌರಮ್ಮನನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಇಡೋ ರೀತಿ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಒಂದು ಮಂಟಪದ ರೀತಿ ಮಾಡಿಕೊಂಡು ಅದಕ್ಕೂ ಸಹ ನೀವು ಅಲಂಕಾರ ಮಾಡ್ಕೋಬೇಕಾಗತ್ತೆ. ಮಂಟಪಕ್ಕೆ ಹೂಗಳಿಂದ ಅಲಂಕಾರ ಮಾಡ್ಕೋಬೋದು, ಹಣ್ಣುಗಳಿಂದ ಅಲಂಕಾರ ಮಾಡ್ಕೋಬೇಕು. ನಂತರ ಮಾವಿನ ಎಲೆಗಳನ್ನು ತೋರಣಗಳನ್ನು ಕಟ್ಟಿ ಆ ಕಡೆ ಈ ಕಡೆ ಬಾಳೆ ಕಂಬಗಳನ್ನು ಸಹ ಇಟ್ಟು ಅಲಂಕಾರ ಮಾಡ್ಕೋಬೋದು. ಇನ್ನು ಮಂಟಪದಲ್ಲಿ ಗೌರಮ್ಮನನ್ನು ಸ್ಥಾಪನೆ ಮಾಡಬೇಕು. ಕೆಲವರು ಅರಿಶಿಣದ ಗೌರಮ್ಮನನ್ನು ಮಾಡಿಕೊಂಡು ಅದಕ್ಕೆ ಪೂಜೆ ಮಾಡ್ತಾರೆ. ಮತ್ತೆ ಕೆಲವರು ಅವರ ಪದ್ಧತಿಯ ಅನುಸಾರ ಕಳಶ ಸ್ಥಾಪನೆ ಮಾಡಿಕೊಂಡು ಕಳಶದಲ್ಲಿ ಗೌರಮ್ಮನನ್ನು ಆಹ್ವಾನ ಮಾಡಿ ಪೂಜೆಯನ್ನು ಸಲ್ಲಿಸ್ತಾರೆ. ಇನ್ನು ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ಗೌರಿ ದಾರವನ್ನು ಮಾಡ್ಕೋಬೇಕು. 16 ಎಳೆ ದಾರವನ್ನು ತಗೊಂಡು 16 ಕಡೆ ಗಂಟುಗಳನ್ನು ಹಾಕಿ ಅದನ್ನು ಅರ್ಧ ತಾಸು ಅರಿಶಿಣದ ನೀರಿನಲ್ಲಿ ನೆನೆಸಿಟ್ಟು ತೆಗಿಬೇಕು. ಮನೆಯಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳು ಹೆಂಗಸರು ಇರ್ತಾರೋ ಅಷ್ಟು ಗೌರಿ ದಾರವನ್ನು ಮಾಡಿಕೊಂಡು ಪೂಜಾ ಸಮಯದಲ್ಲಿ ಗೌರಮ್ಮನ ಪಕ್ಕದಲ್ಲಿ ಈ ಒಂದು ಗೌರಿ ದಾರವನ್ನು ಪೂಜೆಗೆ ಇಡಬೇಕಾಗತ್ತೆ. ಇನ್ನು ಪೂಜೆಯನ್ನು ಪ್ರಾರಂಭ ಮಾಡೋದಾದರೆ ಮೊದಲನೇದಾಗಿ ದೀಪಗಳಿಗೆ ತುಪ್ಪವನ್ನು ಹಾಕ್ಕೊಂಡು ತುಪ್ಪ ದೀಪವನ್ನು ಬೆಳಗಿಸಿದ್ರೆ ತುಂಬ ಒಳ್ಳೆಯದು. ನೀವು ಮಾಡಿರುವಂಥ ನೈವೇದ್ಯವನ್ನು ಗೌರಮ್ಮನ ಮುಂದೆ ಇಟ್ಕೋಬೇಕು. ಇನ್ನು ಅರಿಶಿಣದ ಗೌರಮ್ಮನನ್ನು ಹೇಗೆ ಮಾಡೋದು? ಕೆಲವರು ಅರಿಶಿಣದ ಗೌರಮ್ಮನನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಸ್ವಲ್ಪ ಅರಿಶಿಣವನ್ನು ತಗೊಂಡು ಅದಕ್ಕೆ ನೀರನ್ನು ಬೆರೆಸಿ ಗೋಪುರಾಕಾರವಾಗಿ ಒಂದು ಅರಿಶಿಣದ ಗೌರಮ್ಮನನ್ನು ಮಾಡ್ಕೋಬೇಕು. ಅದಕ್ಕೂ ಸಹ ಅರಿಶಿಣ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರ, ಹೂಗಳು, ಒಡವೆಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಅಥವಾ ಮಣ್ಣಿನ ಗೌರಮ್ಮನನ್ನು ಇಟ್ಟಿರುವಂಥವ್ರು ಮಣ್ಣಿನ ಗೌರಮ್ಮನಿಗೆ ನೀವು ಅರಿಶಿಣ ಕುಂಕುಮ ಇಟ್ಟು ಅಲಂಕಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಒಡವೆಗಳನ್ನು ಸಹ ಅದಕ್ಕೆ ಇಟ್ಟು ಅಲಂಕಾರ ಮಾಡ್ಬೋದು. ಅಥವಾ ಕಳಶ ಸ್ಥಾಪನೆ ಮಾಡಿಕೊಂಡು ಸಹ ಕೆಲವರು ಪೂಜೆಯನ್ನು ಮಾಡ್ತಾರೆ. ಕಳಶ ಸ್ಥಾಪನೆ ಮಾಡುವಂಥವ್ರು ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅದ್ರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಇಟ್ಕೊಳ್ಳಿ. ಅದ್ರ ಮೇಲೆ ಒಂದು ತಟ್ಟೆ ಇಟ್ಟು ತಟ್ಟೆಯಲ್ಲಿ 5 ಇಡೀ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಕೊಳ್ಳಿ. ಓಂ ಅಂತ ನಿಮ್ಮ ಉಂಗುರದ ಬೆರಳಿನಿಂದ ಬರ್ಕೊಂಡು ಅದ್ರ ಮೇಲೆ ಕಳಶದ ಚಂಬನ್ನು ಇಟ್ಕೊಳ್ಳಿ. ಕಳಶದ ಚಂಬು ಸಹ ಶುದ್ಧಿ ಮಾಡ್ಕೊಂಡಿರಬೇಕು. ಅರಿಶಿನ ಕುಂಕುಮಗಳನ್ನು ಇಟ್ಟಿರಬೇಕು. ನಂತರ ಕಳಶದ ಚಂಬಿಗೆ ಕಂಠದವರೆಗೂ ನೀರನ್ನು ತುಂಬಿಸಿ. ಕೆಲವರು ಧಾನ್ಯಗಳನ್ನು ತುಂಬುವ ಪದ್ಧತಿ ಇರುವಂಥವ್ರು ಅಕ್ಕಿ ಗೋಧಿಯಿಂದನೂ ಸಹ ನೀವು ಕಳಶವನ್ನು ತುಂಬಿಸ್ಕೋಬಹುದು. ಇನ್ನು ನೀರನ್ನು ತುಂಬಿಸಿದ ನಂತರ ಅದರೊಳಗಡೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಒಂದು ಬೆಳ್ಳಿ ಕಾಯಿನ್ನು, ಒಂದು ಬಂಗಾರದ ಒಡವೆ ಇವುಗಳನ್ನು ಹಾಕಿ ಅದರ ಮೇಲೆ 5 ವೀಳ್ಯದೆಲೆ ಅಥವಾ ಒಂದು ಮಾವಿನ ಎಲೆಯ ಗೊಂಚಲನ್ನು ಕಳಶದ ಬಾಯಿ ಅಲ್ಲಿ ಇಟ್ಟು ಅದರ ಮೇಲೆ ಒಂದು ತೆಂಗಿನಕಾಯನ್ನು ಇರಿಸಬೇಕು. ತೆಂಗಿನಕಾಯಿಗೂ ಸಹ ಅರಿಶಿಣವನ್ನು ಹಚ್ಚಿ ಕುಂಕುಮವನ್ನು ಇಟ್ಟಿರಬೇಕು. ಇದು ಕಳಶ ಸ್ಥಾಪನೆ ಆಗುತ್ತೆ. ಇನ್ನು ಕಳಶಕ್ಕೆ ನೀವು ಒಂದು ಅರಿಶಿಣದ ಕೊಂಬು ಅಂದರೆ ತಾಳಿ ಸರವನ್ನು ಕಟ್ಟಬೇಕಾಗುತ್ತೆ. ಅರಿಶಿಣದ ಕೊಂಬಿಗೆ ಹಳದಿ ದಾರವನ್ನು ಕಟ್ಕೊಂಡು ಅದನ್ನು ಕಳಶಕ್ಕೆ ಕಟ್ಟಬೇಕು. ಅಥವಾ ನಿಮ್ಮ ಹತ್ರ ತಾಳಿ ಬಟ್ಟಿದ್ರೆ ಅದನ್ನು ಸಹ ನೀವು ಕಳಶಕ್ಕೆ ಹಾಕ್ಬೋದು. ಇನ್ನು ಒಡವೆಗಳು ಸಹ ನೀವು ಅಲಂಕಾರ ಮಾಡ್ಬೋದು ಕಳಶಕ್ಕೆ. ಗೆಜ್ಜೆ ವಸ್ತ್ರದಿಂದ, ಹೂಗಳಿಂದ ಅಲಂಕಾರ ಮಾಡಿ. ಗೌರಮ್ಮನಿಗೆ ಶ್ವೇತವರ್ಣ ಅಂದರೆ ಇಷ್ಟ. ಬಿಳಿ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಿದ್ರೆ ತುಂಬಾ ಉತ್ತಮ.
ಇನ್ನು ಗೌರಮ್ಮನಿಗೆ ಬಾಗಿಣ ಇಡುವ ಪದ್ಧತಿ ಇರುವಂಥವರು ಒಂದು ಬಾಗಿಣವನ್ನು ರೆಡಿ ಮಾಡಿಕೊಂಡು ಕಳಶದ ಪಕ್ಕ ಅಥವಾ ಗೌರಮ್ಮನ ಪಕ್ಕ ಇಡಬೇಕಾಗತ್ತೆ. ಇನ್ನು ಬಾಗಿಣವನ್ನು ರೆಡಿ ಮಾಡ್ಕೊಳ್ಳುವಂಥ ವಿಧಾನ ಏನು ಅಂತ ನೋಡೋದಾದರೆ, ಎರಡು ಹೊಸ ಮೊರಗಳನ್ನು ತಗೊಂಡು ಅದನ್ನು ತೊಳೆದು ಒಣಗಿಸಿ ನಿನ್ನೆನೇ ಇಟ್ಕೊಂಡಿರಬೇಕು. ಅದಕ್ಕೆ ಮೇಲ್ಗಡೆ ಸ್ವಲ್ಪ ಅರಿಶಿನವನ್ನು ಹಚ್ಚಿ ಒಳಗಡೆ ಒಂದು ಮುತ್ತುಗದ ಎಲೆ ಅಥವಾ ಒಂದು ಬಾಳೆ ಎಲೆಯನ್ನು ಹಾಕ್ಕೊಂಡು ಅದರ ಮೇಲೆ ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ಒಂದು ಕಾಯಿ, ಹಣ್ಣುಗಳಲ್ಲಿ ಬಾಳೆಹಣ್ಣು ಇಡ್ಬೋದು. ಅದ್ರ ಜೊತೆ ಇನ್ನೂ 2-3 ರೀತಿ ಹಣ್ಣುಗಳನ್ನು ಇಡ್ಬೋದು. 5 ರೀತಿ ಧಾನ್ಯಗಳನ್ನು ಚಿಕ್ಕ ಪ್ಯಾಕೆಟ್ಗಳಲ್ಲಿ ಮಾಡಿ ಇಟ್ಕೋಬೇಕಾಗತ್ತೆ. ಅಕ್ಕಿ, ಗೋಧಿ, ರವೆ, ಉದ್ದಿನಬೇಳೆ, ಕಡಲೆಬೇಳೆ, ತೊಗರಿಬೇಳೆ ಇವುಗಳು ನೀವು ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳಾಗಿ ಮಾಡಿ ಇಟ್ಕೋಬೇಕು. ನಂತರ ಗಾಜಿನ ಬಳೆಗಳು, ಹೂವು, ಬೆಲ್ಲದ ಅಚ್ಚು ಇವುಗಳನ್ನು ಸಹ ನೀವು ಇಡ್ಬೋದು. ಮತ್ತು ಒಂದು ಬಿಚ್ಚೋಲೆ ಅಥವಾ ಗೌರಿ ಸಾಮಾನು ಬರುತ್ತೆ ಚಿಕ್ಕ ಪ್ಯಾಕೆಟಲ್ಲಿ ಅಲಂಕಾರಿಕ ವಸ್ತುಗಳು, ಅದನ್ನು ಸಹ ನೀವು ಈ ಒಂದು ಬಾಗಿಣದ ಒಳಗಡೆ ಇಡಬೇಕು. ಅದ್ರ ಜೊತೆ ಒಂದು ರೌಕೆ ಕಣ, ಒಂದು ಹೊಸ ಸೀರೆ ಇಡುವಂಥವ್ರು ಇಡ್ಬೋದು. ನಿಮ್ಮ ಮನೆ ಪದ್ಧತಿಯ ಪ್ರಕಾರ ಇನ್ನು ಏನು ಇದಕ್ಕೆ ಇಡಬೇಕು ಅಂತ ಇರುತ್ತೋ ಅದನ್ನು ಸಹ ನೀವು ಸೇರಿಸ್ಕೊಂಡು ಬಾಗಿಣವನ್ನು ರೆಡಿ ಮಾಡ್ಕೋಬೋದು. ಆ ಮೊರದ ಮೇಲೆ ಇನ್ನೊಂದು ಬೇರೆ ಮೊರವನ್ನು ಇಟ್ಟು ಅದರ ಸುತ್ತ ಒಂದು ದಾರವನ್ನು ಕಟ್ಟಿ ಪೂಜಾ ಸಮಯದಲ್ಲಿ ಗೌರಮ್ಮನ ಪಕ್ಕ ಇಡಬೇಕು. ಮಾಡಿರುವಂಥ ನೈವೇದ್ಯವನ್ನು ಪೂಜೆಗೆ ಇಟ್ಕೋಬೇಕು. ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಸಹ ಇಡ್ಬೋದು. ನೀವು ಕಳಶ ಇಡುವರಾದರೆ ಬ್ಲೌಸ್ ಪೀಸಿಂದ ಸೀರೆಯನ್ನು ಉಡಿಸ್ಬೋದು, ಅಥವಾ ಸೀರೆಯಿಂದಲೇ ಒಂದು ಗೌರಮ್ಮನ ಕಳಶಕ್ಕೆ ಸೀರೆಯನ್ನು ಉಡಿಸಿ ರೆಡಿ ಮಾಡ್ಕೋಬೋದು, ಅಥವಾ ನೀವು ಹಾಗೇನೆ ಬ್ಲೌಸ್ ಪೀಸು ಸೀರೆಯನ್ನು ಪೂಜೆಗೆ ಕಳಶದ ಪಕ್ಕ ಇಡ್ಬೋದು. ಮೊದಲನೇದಾಗಿ ತುಪ್ಪದ ದೀಪಗಳನ್ನು ಬೆಳಗಿಸ್ಕೊಂಡು ಗಂಧದ ಕಡ್ಡಿಯನ್ನು ಹಚ್ಚಿ ಮೊದಲು ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಬೇಕು. ಪ್ರತ್ಯೇಕವಾಗಿ ಒಂದು ಬೆಲ್ಲದ ಅಚ್ಚು ಅಥವಾ ಹಣ್ಣುಗಳನ್ನು ನೈವೇದ್ಯವಾಗಿ ಸಮರ್ಪಣೆಯನ್ನು ಮಾಡಬೇಕು. ನಂತರ ಗೌರಿಯ ಒಂದು ಪೂಜೆಯನ್ನು ಶುರು ಮಾಡಬೇಕು. ಗೌರಿಯ ಅಷ್ಟೋತ್ತರವನ್ನು ಹೇಳ್ತಾ ಒಂದು ವೀಳ್ಯದೆಲೆ ಮೇಲೆ ಗೌರಿಯ ಅಷ್ಟೋತ್ತರದ ಹೆಸರುಗಳನ್ನು ಹೇಳಿ ಕುಂಕುಮಾರ್ಚನೆಯನ್ನು ಮಾಡ್ತಾ ಬರಬೇಕು. ಕುಂಕುಮದಿಂದ ಅರ್ಚನೆ ಮಾಡ್ಬೋದು, ಅಥವಾ ಹೂಗಳಿಂದ ಮಾಡ್ಬೋದು, ಅಥವಾ ಅಕ್ಷತೆಯಿಂದ ಗೌರಮ್ಮನಿಗೆ ಅರ್ಚನೆ ಮಾಡ್ತಾ ಬರಬೇಕು. ನಂತರ ಗೌರಿಯ ದಶಕ ಸ್ತೋತ್ರ ಬರುತ್ತೆ, ಅದನ್ನು ತಪ್ಪದೇ ಹೇಳ್ಕೋಬೇಕು. ಗೌರಿಯ ಮಂತ್ರಗಳು, ಒಂದು ಸ್ತೋತ್ರಗಳು ಗೊತ್ತಿದ್ದರೆ ಅದನ್ನೆಲ್ಲ ಪಠನೆ ಮಾಡ್ಕೋಬೇಕು. ನಂತರ ಗಂಧದ ಕಡ್ಡಿ, ಕರ್ಪೂರ, ಪಂಚಾರತಿ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಮಾಡಿ ಇಟ್ಟಿರುವಂಥ ನೈವೇದ್ಯವನ್ನು ತಾಯಿಗೆ ಸಮರ್ಪಣೆ ಮಾಡಬೇಕು. ವ್ರತದ ದಾರವನ್ನು ಸಹ ನೀವು ಕಳಶದ ಪಕ್ಕ ಇಟ್ಟಿರಬೇಕು. 16 ಎಳೆ ಅರಿಶಿಣದ ದಾರಕ್ಕೆ 16 ಕಡೆ ಗಂಟುಗಳನ್ನು ಹಾಕಿ ಅದನ್ನು ಸಹ ಗೌರಮ್ಮನ ಪಕ್ಕ ಗೌರಿ ದಾರವನ್ನು ಇಡಬೇಕು. ಪೂಜೆಯೆಲ್ಲ ಆದ ನಂತರ ನಿಮ್ಮ ಬಲಗೈಗೆ ಒಂದು ಹೂವಿನ ಜೊತೆ ಆ ಒಂದು ಗೌರಿ ದಾರವನ್ನು ಬಲಗೈಗೆ ಕಟ್ಟಿಸ್ಕೋಬೇಕು. ಸರಳವಾಗಿ ಈ ರೀತಿ ಗೌರಿ ವ್ರತವನ್ನು ಪ್ರತಿಯೊಬ್ಬ ಮಹಿಳೆಯು, ಕನ್ಯೆಯು ಆಚರಣೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಂಪತ್ತು, ನೆಮ್ಮದಿಗಳು ವೃದ್ಧಿಯಾಗುತ್ತೆ. ಯಜಮಾನರ ಆಯಸ್ಸು ವೃದ್ಧಿಯಾಗುತ್ತೆ, ಅವರ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ.
ಇನ್ನು ಕಳಶವನ್ನು ಇಟ್ಟಿರುವಂಥವ್ರು ಸಂಜೆ ವೇಳೆಗೆ ಮತ್ತೆ ಮುತ್ತೈದೆಯರನ್ನು ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ಆಶೀರ್ವಾದ ಪಡ್ಕೋಬೋದು. ಬಾಗಿಣ ಕೊಡುವ ಅಭ್ಯಾಸ ಇರುವಂಥವ್ರು ಒಬ್ಬರಿಗೆ 3 ಜನಕ್ಕೆ, 5 ಜನಕ್ಕೆ, 9 ಜನಕ್ಕೆ ಅಥವಾ 16 ಜನಕ್ಕೆ ನಿಮ್ಮ ಶಕ್ತಿಯ ಅನುಸಾರ ಬಾಗಿಣವನ್ನು ಕೊಟ್ಟು ಆಶೀರ್ವಾದ ಪಡ್ಕೋಬೋದು. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕಳಶವನ್ನು ಕದಲಿಸಿ ಕೆಂಪಾರತಿ ಮಾಡಿ ನಂತರ ಕಳಶವನ್ನು ಕದಲಿಸಿ ನೀವು ಈ ವ್ರತವನ್ನು ಪೂರ್ತಿಗೊಳಿಸ್ಬೋದು. ಇನ್ನು ಮಣ್ಣಿನ ಗೌರಮ್ಮ ಅಥವಾ ಅರಿಶಿಣದ ಗೌರಮ್ಮ ಇಟ್ಟಿರುವಂಥವ್ರು ಆ ನಾಳೆ ನೀವು ಗಣೇಶನ ಚತುರ್ಥಿ ಆಚರಿಸುವಂಥ ಸಮಯದಲ್ಲಿ ಗೌರಮ್ಮನ ಪಕ್ಕ ಗಣೇಶನನ್ನು ಇಟ್ಟು ಗಣೇಶನಿಗೂ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸಿ ಸಂಜೆ ವೇಳೆಗೆ ಗಣೇಶನ ಜೊತೆ ಗೌರಮ್ಮನನ್ನು ಸಹ ವಿಸರ್ಜನೆ ಮಾಡ್ಬೋದು. ಅರಿಶಿನ ಗೌರಿ ಇಟ್ಟಿರುವಂಥವ್ರು ಅರಿಶಿಣದ ಗೌರಮ್ಮನನ್ನು ಒಂದು ನೀರಿನ ಪಾತ್ರೆಯಲ್ಲಿ ಹಾಕಿ ಕರಗಿಸಿ ಆ ನೀರನ್ನು ಗಿಡಗಳಿಗೆ ಹಾಕ್ಬೋದು. ಇನ್ನು ಗೌರಿ ಪೂಜೆ ಮಾಡೋದಕ್ಕೆ ಶುಭ ಮುಹೂರ್ತ ಈ ವರ್ಷ ಬಂದಿರೋದು ಬೆಳಗ್ಗೆ 6:09 8:36 ಒಳಗಡೆ ಈ ಪೂಜೆಯನ್ನು ಸಲ್ಲಿಸಬೇಕು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.